ಹಾಯ್ ಫ್ರೆಂಡ್ಸ್, ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಪ್ರಪಂಚದ ಪ್ರಮುಖ ದೇಶಗಳ ಅನ್ವರ್ಥನಾಮಗಳ ಬಗ್ಗೆ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಶ್ರೀಲಂಕಾ ಭಾರತದ ಕಣ್ಣೀರಿನ ಹನಿ. ಮಂಗೋಲಿಯಾ ನೀಲಿ ಆಕಾಶದ ಭೂಮಿ. ದಕ್ಷಿಣ ಕೊರಿಯಾ ಬೆಳಗಿನ ಶಾಂತ ಭೂಮಿ. ಫಿಲಿಪೈನ್ಸ್ ಓರಿಯೆಂಟ್ ಸಮುದ್ರದ ಮುತ್ತು. ಇಂಡೋನೇಷ್ಯಾ ಸಮಭಾಜಕದ ಪಚ್ಚೆ. China red dragon. Bhutan thunder dragon. Singapore lion city. Afghanistan ಸಾಮ್ರಾಜ್ಯಗಳ ಸ್ಮಶಾನ. ಹಾಂಗ್ಕಾಂಗ್ ಏಷ್ಯಾದ ವಿಶ್ವನಗರ. ಮಕಾವೊ ಪೂರ್ವದ ವೆಗಾಸ್. ಮಯನ್ಮಾರ್ ಗೋಲ್ಡನ್ ಪಗೋಡಗಳ ನಾಡು. ಉಕ್ರೇನ್ ಯುರೋಪ್ನ ರೊಟ್ಟಿಯ ಬುಟ್ಟಿ. ಸ್ವಿಟ್ಜರ್ಲ್ಯಾಂಡ್ ಹಾಲು ಜೇನಿನ ನಾಡು. ಐಸ್ಲ್ಯಾಂಡ್ ಬೆಂಕಿ ಮತ್ತು ಮಂಜುಗಡ್ಡೆ ಭೂಮಿ. ಆಸ್ಟ್ರಿಯಾ ಸೌಂದರ್ಯ ಮತ್ತು ಸಂಗೀತದ ನಾಡು. ಫ್ರಾನ್ಸ್ ದ್ರಾಕ್ಷಾರಸದ ನಾಡು. ಬ್ರಿಟನ್ ಸೂರ್ಯ ಮುಳುಗದ ಸಾಮ್ರಾಜ್ಯ. ಚಿಲಿ ಕವಿಗಳ ಭೂಮಿ. ಪೆರುಗ್ವೆ ಭೂಮಿಯಿಂದ ಸುತ್ತುವರೆದ ದ್ವೀಪ. ಪೆರು ಇಂಕಾಗಳ ಭೂಮಿ. ದಕ್ಷಿಣ ಆಫ್ರಿಕಾ ಮಳೆಬಿಲ್ಲಿನ ರಾಷ್ಟ್ರ. ರುವಾಂಡ ಸಾವಿರ ಬೆಟ್ಟಗಳ ಭೂಮಿ.
ಈಜಿಪ್ಟ್, ನೈಲ್ ನದಿಯ ಉಡುಗೊರೆ. ನ್ಯೂಜಿಲ್ಯಾಂಡ್, ಮೆಗಾಭೂಮಿ. ಆಸ್ಟ್ರೇಲಿಯಾ, Land Down Under, Madagascar, ಕೆಂಪು ದ್ವೀಪ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.